ಎಲ್ಲಿಯ ತನಕ ಹೋರಾಟ? ಹೋರಾಟ, ಹೋರಾಟ, ತನಕ ಹೋರಾಟ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಧಿಕ್ಕಾರ, ಧಿಕ್ಕಾರ. ಆಕ್ಷೇ ಸಾರ್ವಜನಿಕರ ಆಕ್ಷ- ಆಕ್ಷೇಪ ಇದ್ದರೂ ಆದೇಶ ಹೊರಡಿಸಿದ ಅಧಿಕಾರಿ ಜಿಲ್ಲಾಧಿಕಾರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಹೋರಾಟ, ಹೋರಾಟ, ತನಕ ಹೋರಾಟ, ಹೋರಾಟ, ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿಭಟನಾ ಕಾರ್ಯಕ್ರಮ. ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಹೋರಾಟ, ಹೋರಾಟ.
ಗೆಲ್ಲುವ ತನಕ ಹೋರಾಟ.
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಧಿಕಾರಿಗೆ ಧಿಕ್ಕಾರ.
ಗ್ರಾಮಸ್ಥರ ಆಕ್ಷೇಪಣೆ ಇದ್ದರೂ ಸಾರ್ವಜನಿಕ ಸ್ಥಳವನ್ನ ಒಂದು ಸಮುದಾಯಕ್ಕೆ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿಯವರ ಆದೇಶಕ್ಕೆ ಹೋರಾಟ, ಹೋರಾಟ. ಉಳಿಸಿ, ಉಳಿಸಿ, ಶಾಂತಿಬೆಟ್ಟು ಮೈದಾನ ಉಳಿಸಿ. ಹೋರಾಟ, ಹೋರಾಟ. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇ- ಬೇಕೇ ಬೇಕು. ಹೋರಾಟ, ಹೋರಾಟ. ಧಿಕ್ಕಾರ, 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 ಧಿಕ್ಕಾರ.
ಕಾಲದಲ್ಲಿಯೂ ಕೂಡ ಅವರು ಪಂಚ ಅಲ್ಲಿ ಬೀಡಲ್ಲಿ ಪಂಚಾಯತಿಗೆಯನ್ನು ಮಾಡಿಕೊಂಡು ಜನರ ಸಮಸ್ಯೆಯನ್ನು ಮಾಡುವಾಗ ಈ ಶಾಂತಿಬೆಟ್ಟು ಸರ್ಕಾರಿ ಜಾಗವನ್ನು ಆಟದ ಮೈದಾನಕ್ಕೆ, ಮಕ್ಕಳಿಗೆ ಕ್ರೀಡೆ ಆಡಲಿಕ್ಕೆ ಹಾಗೂ ಗೋವು ಮಾಳ ಅಂಥೇಳಿ ಗೋವುಗಳಿಗೆ ಅಲ್ಲಿ ಮೇವು ತಿನ್ನಲಿಕ್ಕೆ ಅಂಥೇಳಿ ಅಷ್ಟು ಜಾಗವನ್ನು, ಎರಡೂವರೆ ಎಕರೆ ಎಲ್ಲ ಜಾಗವನ್ನು ಉಳಿಸಿಕೊಂಡಿದ್ರು. ಅದರಲ್ಲಿ ಒಮ್ಮೆ ಇತ್ತು ಏನಂತ ಹೇಳಿದರೆ ಅದು ಎಸ್ ಸಿ ಲ್ಯಾಂಡು ಅಂತ ಹೇಳಿ ಬಂತು. ಆ ನಂತರ ಗೋವು ಮಾಳ ಅಂತ ಬಂತು. ಮೊನ್ನೆ ಇತ್ತೀಚೆಗೆ ಜಿಲ್ಲಾಧಿಕಾರಿಯವರ ಆದೇಶವನ್ನು ನೋಡುವಾಗ ಅನಾಧೀನ ಅಂತ ಹೇಳಿ ಅದು ಬಂದಿದೆ. ಅದು ಸರಿಯಲ್ಲ. ದಿವಸಕ್ಕೊಂದು ತಿರುಚಿ ಅದನ್ನು ಆಡ ಜಿಲ್ಲಾಡಳಿತ ಸರಿಪಡಿಸ್ತಾರೆ. ಆದರೆ ಜಿಲ್ಲಾಧಿಕಾರಿಯವರು ಯಾಕೆ ತರಾತುರಿಯ ಮೇಲಿನ ಆದೇಶ ಅಂತ ಹೇಳಿ ಇಷ್ಟು ನಿರ್ಧಾರ ತಗೊಂಡಿದ್ದಾರೆ? ತುಗಲಕ್ ದರ್ಬಾರನ್ನು ಮಾಡ್ತಾ ಇದ್ದಾರೆ. ಒಬ್ಬ ಮಹಿಳೆ ಜಿಲ್ಲಾಧಿಕಾರಿಯಾಗಿ ಮಕ್ಕಳು ಕ್ರೀಡೆಯನ್ನು ಆಡಿ ಅಲ್ಲಿ ಆಟ ಊಟ ಸ್ಪರ್ಧೆಯಲ್ಲಿ ನಕ್ಕು ನಲಿಯುತ್ತಾ ಆ ಮೈದಾನವನ್ನು ಗ್ರಾಮ ಕರಣಿಕರ ವರದಿ ಇಲ್ಲದೆ, ಅದೇ ರೀತಿ ಕಂದಾಯ ನಿರೀಕ್ಷಕರ ವರದಿ ಇಲ್ಲದೆ ಏಕಾಏಕಿ ಆದೇಶವನ್ನು ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಯವರು ಗ್ರಾಮ ಪಂಚಾಯಿತಿ ಗ್ರಾಮ ಕರಣಿಕರ ಕಚೇರಿಗೆ ಬೀಗ ಹಾಕಬೇಕು. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಸಮಸ್ಯೆಗಳಿದ್ರೆ ಗ್ರಾಮ ಮಟ್ಟದಲ್ಲಿ ಅವರ ಶಿಫಾರಸು ಮೇರೆಗೆ ಕಂದಾಯ ಇಲಾಖೆಗೆ ಹೋಗಿ ಅಲ್ಲಿಂದ ತಹಸೀಲ್ದಾರಿಗೆ ಹೋಗ್ಬೇಕು, ಅಲ್ಲಿಂದ ಜಿಲ್ಲಾಧಿಕಾರಿಗೆ ಹೋಗ್ಬೇಕು. ಯಾರದೇ ಒಂದು ಆದೇಶ ಬಂದರೂ ಅದನ್ನು ನೇರವಾಗಿ ಜಿಲ್ಲಾಧಿಕಾರಿಯವರು ತುಗಲಕ್ ದರ್ಬಾರನ್ನು ತೋರಿಸಿ ಅದನ್ನು ಆದೇಶ ಮಾಡಿದ್ದು ಕೇವಲ ತಪ್ಪು. ಮೊನ್ನೆ ಇತ್ತೀಚೆಗೆ ನಾವು ಎಲ್ಲ ಸೇರಿ ಒಂದು ಮನವಿಯನ್ನು ನಮ್ಮ ಕಾಪು ತಹಸೀಲ್ದಾರಿಗೆ ಅರ್ಪಿಸಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಆ ಆರ್ ಟಿ ಸಿಯನ್ನು ಪಾಣಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಮುಖಾಂತರ ಅದನ್ನು ಕಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಕಟ್ ಮಾಡಬಾರ್ದು, ಅದು ಏನಿದ್ರು ನಾವು ಆ ಮೈದಾನವನ್ನು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿ. ಪಂಬದರ ಸಂಘ ಇರುವುದು ಏಳು ಮಂದಿ ಮಾತ್ರ, ಅವರೇ ಅಣ್ಣ ತಮ್ಮಂದಿರ ಮಕ್ಕಳು ಮಾತ್ರ ಇರುವುದು. ಇಲ್ಲಿ ಪಂಬದರ ಸಂಘ ಜಾಸ್ತಿ ಇಲ್ಲ. ಅದೇ ರೀತಿ ವಿಶ್ವಕರ್ಮದವ್ರು ಕೇಳಿದ್ರು, ವಿಶ್ವಕರ್ಮದವರಿಗೆ ಜಾಗ ಕೊಡ್ಲಿಕ್ಕೆ ಇಲ್ಲ ಅಂತ ಹೇಳುವಾಗ ಅವರೇನೋ ಕ್ರಾಯಕ್ಕೆ ಪಡ್ಕೊಂಡ್ರು. ಅದೇ ರೀತಿ ನೂರೈವತ್ತು ಮನೆಗಿಂತ ಜಾಸ್ತಿ ಮುಂಡಲ ಸಂಘ ಉಂಟು, ಅಲ್ಲಿ ಅವರು ಕೇಳುವಾಗ ಅವರಿಗೂ ಕೊಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಜಾಗವೇ ಇಲ್ಲ, ಆ ಮೈದಾನವನ್ನು ಯಾರು ಮುಟ್ಟಬಾರ್ದು ಅಂತ ಆಯ್ತು ಅಂತ ಹೇಳಿ ಅವರು ಎಲ್ಲ ಒಪ್ಪಿಕೊಂಡ್ರು. ಎಲ್ಲ ಗ್ರಾಮಸ್ಥರು ಸಹಕಾರ ಮಾಡಿದ್ದಾರೆ. ಈಗ ಒಂದೇ ಪರವಾಗಿ ಇವರು ಮಾಡಿದ್ದಾರೆ. ಪಂಬದರ ಸಂಘಕ್ಕೆ ನಂಗೆ ಮೇಲಿಂದ ಉಂಟು ಅಂತ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕಿಂಚಿತ್ತೂ ಮರ್ಯಾದೆ ಇಲ್ವಾ? ಸಂತೋಷರವರು ಅವರ ಯುವಕ ತಂಡ, ನಾವೇನೋ ಇರ್ಲಿಲ್ಲ, ಒಟ್ಟಿಗೆ ಹೋಗಿ ಜಿಲ್ಲಾಧಿಕಾರಿಯವರ ಮಾತಾಡುವಾಗ ಏನಾಗ್ತದೆ ನಿಮ್ಗೆ ಸಣ್ಣ ಸಮುದಾಯಕ್ಕೆ ಕೊಟ್ರೆ, ನಾನು ಕೊಟ್ಟೇ ಕೊಡ್ತೇನೆ ಅಂತ ಅವರ ದರ್ಬ.
ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಮ್ಮ ಕಾಪು ತಹಶೀಲ್ದಾರ್ ಕಚೇರಿಯ ಮಾನ್ಯ ತಹಶೀಲ್ದಾರರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಚೂರು ಪಿರ ಪಿರ ಬಲೆ ಎಂಕಲೆ ಮೂಲು ಕಂಬ ಅಡ್ಡ ಆಪುಂಡು.
ಇಲ್ಲಿ ನೆರೆದಿರುವ ಎಲ್ಲ ತೆಂಕ ಗ್ರಾಮಸ್ಥರಿಗೆ ನಮಸ್ಕಾರ. ಈ ದಿನ ತಾವು ಇಲ್ಲಿ ಒಂದು ಆ, ಶಾಂತಿಬೆಟ್ಟು ಆಟದ ಮೈದಾನದಲ್ಲಿ ಗ್ರಾಮಸ್ಥರ ಆಕ್ಷೇಪವಿದ್ದರೂ ಪಂಬದರ ಸಮುದಾಯ ಭವನ ನಿರ್ಮಾಣಕ್ಕೆ ಜಿಲ್ಲಾಧಿಕಾರಿಯವರು ಮೂವತ್ತು ಸೆಂಟ್ಸ್ ಜಾಗವನ್ನ ಮಂಜೂರು ಮಾಡಿರುವ ಒಂದು ಆದೇಶವನ್ನ ಹಿಂಪಡೆಯಬೇಕಾಗಿ ತಾವೆಲ್ಲರೂ ಕೂಡ ಇವತ್ತು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಿ. ಈ ಒಂದು ಆ, ಏನು ಆ, ಮಂಜೂರಾಗಿದೆ ಜಮೀನು, ಇದರ ಬಗ್ಗೆ ಒಂದು ವಿಷಯ ನನಗೆ ಗಮನಕ್ಕೆ ಕೂಡ ಬಂದಿದೆ. ಈ ಹಿಂದೆ ಕಚೇರಿಗೂ ಕೂಡ ಇದರ ವಿಷಯವಾಗಿ ಬಂದು ತಾವು ಗ- ಒಂದು ಮನವಿಯನ್ನ ಕೊಟ್ಟಿದ್ರಿ. ಆ, ಈ ದಿನ ಕೂಡ ಈ ಏನು ಮನವಿಯನ್ನ ನೀವು ಕೊಟ್ಟಿದ್ದೀರಿ, ಈ ಒಂದು ಆ, ಮಂಜೂರಾತಿಯನ್ನ ರದ್ದು ಮಾಡಬೇಕು ಅಥವಾ ಹಿಂಪಡೆಯಬೇಕು ಪಂಬದರ ಸಮಾಜಕ್ಕೆ ಕೊಟ್ಟಿರುವಂತಹ ಜಮೀನನ್ನ ಅಂತ ಹೇಳಿದಿರಿ. ಈ ಜ ಈ ಒಂದು ಮನವಿಯನ್ನ ನಾನು ಮುಂದಿನ ಒಂದು ಕ್ರಮಕ್ಕೆ ಆ, ಮೇಲಧಿಕಾರಿಯವರ ಗಮನಕ್ಕೆ ಖಂಡಿತ ತರ್ತೇನೆ. ಇದನ್ನ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದು ಇದಕ್ಕೆ ನ್ಯಾಯ ಸಲ್ಲಿಸುವ ನಿಟ್ಟಿನಲ್ಲಿ ನನ್ನ ಸಕಲ ಪ್ರಯತ್ನವನ್ನ ಮಾಡ್ತೇನೆ ಅಂತ ಈ ಮೂಲಕ ಭರವಸೆ ಕೊಡ್ತೇನೆ.